ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ವಾಟರ್ ಬಾಟಲ್ ಆಗಿರ್ಬೋದು, ಅದ್ರ ಕ್ಯಾಪ್ ಆಗಿರ್ಬೋದು, ಅದನ್ನು ಯೂಸ್ ಮಾಡಿದ್ಮೇಲೆ ಬಿಸಾಡ್ಬಿಡ್ತೀವಿ. ಅದರ ಬದಲಾಗಿ ನಾನು ತೋರಿಸ್ತಾ ಇರುವಂತಹ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಅದರಲ್ಲೂ ಕಿಚನ್ಗೆ ಈ ಟಿಪ್ಸ್ ತುಂಬಾ ಹೆಲ್ಪ್ ಆಗುತ್ತೆ. ತುಂಬ ಈಸಿಯಾಗಿ ಯಾರು ಬೇಕಿದ್ರೂ ಮಾಡ್ಕೋಬೋದು. ಮೊದಲನೇ ಟಿಪ್ಪಲ್ಲಿ ಗ್ಯಾಸ್ ಸ್ಟವ್ ಈ ರೀತಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಆದರೆ ಈ ಗ್ಯಾಸ್ ಸ್ಟವ್ ಕೆಳಗಡೆ ಇರುವಂತಹ ಸ್ಟ್ಯಾಂಡ್ಗಳು ಬೇಗ ಗಲೀಜಾಗಿಬಿಡುತ್ತೆ, ಜೊತೆಗೆ ಅಂಟ್ಕೊಂಡಂಗಿರುತ್ತೆ. ಅಂದರೆ ನಾವು ಏನು ಸ್ಲ್ಯಾಬ್ ಇಟ್ಟಿರ್ತೀವಿ ಅದಕ್ಕೆ ಅಂಟದಂಗೆ ಆಗಿರುತ್ತೆ, ಜಿಡ್ಡು ಕೊಳೆ ಎಲ್ಲ ಕೂತು. ಆ ರೀತಿ ಆಗಬಾರ್ದಂದರೆ ಈ ರೀತಿ ಬಾಟಲ್ ಕ್ಯಾಪ್ಗಳಿರುತ್ತಲ್ಲ, ಅದನ್ನು ನಾಲ್ಕು ಮೂಲೆಗೂ ಹಾಕ್ಕೊಂಬಿಡಿ. ಮುಂದೆ ಕಾಣಿಸೋ ಕಡೆ ನಾನು ರೆಡ್ ಕಲರಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಹಿಂದೆ ಮಾತ್ರ ನಾನು ಬೇರೆ ಕಲರ್ ಇರುವಂತಹ ಕ್ಯಾಪ್ ಇತ್ತು, ಹಾಗಾಗಿ ಬೇರೆ ಕಲರ್ ಕ್ಯಾಪನ್ನು ಹಾಕ್ಕೊಂಡಿದ್ದೀನಿ. ಮುಂದೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಹಾಗಾಗಿ ಒಂದೇ ಕಲರ್ ಇರುವಂತಹ ಕ್ಯಾಪ್ಗಳನ್ನ ಮುಂದೆ ಹಾಕ್ಕೊಳ್ಳಿ. ನಾಲ್ಕು ಮೂಲೆಗೂ ಈ ರೀತಿಯಾಗಿ ಕ್ಯಾಪ್ಗಳನ್ನ ಹಾಕ್ಕೊಂಡ್ರೆ ನಾವು ಕ್ಲೀನ್ ಮಾಡೋದಕ್ಕಾಗಲಿ ಅಥವಾ ಬ್ಲ್ಯಾಕ್ ಕಲರ್ದು ಏನು ಸ್ಟ್ಯಾಂಡ್ ಇರುತ್ತೆ ಅದು ಗಲೀಜಾಗದೆ ಕ್ಲೀನಾಗಿರುತ್ತೆ. ಒಂದ್ಸಲ ಬೇಕಿದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಈ ರೀತಿ ಮಾಡೋದ್ರಿಂದ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಜೊತೆಗೆ ಕ್ಲೀನ್ ಮಾಡೋದಕ್ಕೂ ಸುಲಭ. ಇನ್ನು ಎರಡನೇ ಟಿಪ್ಪಲ್ಲಿ ಮಿಕ್ಸಿಲಿ ಸೇಮ್ ನಮಗೆ ಈ ರೀತಿ ಒಂದು ರಬ್ಬರ್ನ ಕೊಟ್ಟಿರ್ತಾರೆ ಮಿಕ್ಸಿ ಗ್ರಿಪ್ಪಾಗಿ ಕೂರೋದಕ್ಕೆ. ಆದರೆ ಅದು ಸಹ ಅಂಟಂಟಾಗಿ ಸ್ವಲ್ಪ ಸ್ಲ್ಯಾಬ್ಗೆಲ್ಲ ಅಂಟ್ಕೊಳ್ತಾ ಇರುತ್ತೆ, ಗಲೀಜಾಗಿರುತ್ತೆ. ಆ ರೀತಿ ಆಗಬಾರ್ದಂದರೆ ಕ್ಯಾಪ್ನ ನಾನು ತೋರಿಸೋ ರೀತಿ ನಾಲ್ಕು ಮೂಲೆಗೂ ಈ ಕ್ಯಾಪ್ಗಳನ್ನ ಹಾಕ್ಕೊಂಬಿಡಿ. ಇದಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗುವಂತಹ ಕ್ಯಾಪ್ಗಳನ್ನ ತಗೊಳ್ಳಿ. ನಾನು ತಗೊಂಡಿದ್ದಂತಹ ಕ್ಯಾಪ್ಗಳು ಕರೆಕ್ಟಾಗಿ ಕೂರ್ತಾಯಿತ್ತು. ಎರಡು ಕ್ಯಾಪ್ ಒಂದು ಕಲರ್ ಹಾಕ್ಕೊಳ್ತಾ ಇದ್ದೀನಿ, ಇನ್ನು ಎರಡು ಕ್ಯಾಪ್ ಬಂದು ಸೇಮ್ ಕಲರ್ ಇರಲಿಲ್ಲ, ಹಾಗಾಗಿ ಬೇರೆ ಕಲರ್ನೇ ಹಾಕ್ತಾಯಿದ್ದೀನಿ. ಆದಷ್ಟು ಮುಂದೆ ಕಾಣಿಸುತ್ತಲ್ಲ ಆ ಕಡೆ ಒಂದೇ ಕಲರ್ನೇ ಹಾಕ್ಕೊಳ್ಳಿ, ಆಗ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಹಿಂದ್ಗಡೆಗೆ ನೀವು ಬೇರೆ ಕಲರ್ ಕ್ಯಾಪ್ಗಳಿದ್ರೆ ಸೇರಿಸ್ಕೋಬೋದು. ಈ ರೀತಿ ಮಾಡೋದ್ರಿಂದ ಅದಕ್ಕೆ ಹಾಕಿರುವಂತಹ ರಬ್ಬರು ಸಹ ಬೇಗ ಹಾಳಾಗೋದಿಲ್ಲ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಕ್ಲೀನ್ ಮಾಡೋದಕ್ಕೂ ಸಹ ತುಂಬಾ ಸುಲಭ ಆಗುತ್ತೆ. ಈ ಟಿಪ್ಸ್ನ ಒಂದ್ಸಲ ಫಾಲೋ ಮಾಡಿ ನೋಡಿ. ಸೊ ಮುಂದಿನ ಟಿಪ್ಸ್ ಏನಂತ ನೋಡೋದಾದರೆ, ನಾವೀಗ ಸೇಫ್ಟಿ ಪಿನ್ ಆಗಿರ್ಬೋದು ಅಥವಾ ಪೆನ್ ಡ್ರೈವ್, ಹೇರ್ ಪಿನ್ ಇದನ್ನೆಲ್ಲ ಎಲ್ಲಂದರಲ್ಲಿ ಬಿಸಾಕಿರ್ತೀವಿ ಅಥವಾ ಒಂದು ದೊಡ್ಡ ದೊಡ್ಡ ಬಾಕ್ಸ್ಗೆ ಹಾಕಿರ್ತೀವಿ. ಅದನ್ನು ಹೇಗೆ ಸ್ಟೋರ್ ಮಾಡಿಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಎರಡು ವಾಟ್ರ್ ಬಾಟಲ್ನ ತೊಗೊಂಡು ನಾನು ತೋರಿಸ್ತಾ ಇದ್ದೀನಲ್ಲ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಎರಡು ಬಾಟ್ಲಲ್ಲೂ ಮುಂದೆ ಇರುತ್ತಲ್ಲ ಅದನ್ನು ಮಾತ್ರ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಒಂದೇ ಸಮ ಕಟ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂದರೆ ಆಮೇಲೂ ಸಹ ನೀವು ಕಟ್ ಮಾಡ್ಕೊಬೋದು. ಮೊದಲೇ ರೀತಿಯಾಗಿ ಎರಡನ್ನೂ ಕಟ್ ಮಾಡಿಕೊಂಡು ಕತ್ತರಿಯಿಂದ ಇದನ್ನು ಕ್ಲೀನಾಗಿ ರೌಂಡ್ ಶೇಪ್ ಬರೋ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಅದು ಸಮನಾಗಿ ಇಲ್ಲದೇ ಇದ್ದರೂ ಏನಿಲ್ಲ, ಬಟ್ ಸಮ ಇಲ್ಲ ಅಂತಂದರೆ ನೀವು ಕೈಯೆಲ್ಲ ಹಾಕಿದಾಗ ಪ್ಲಾಸ್ಟಿಕ್ ಆಗಿರೋದ್ರಿಂದ ಕೈಗಳಿಗೆ ಗಾಯ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಒಂದೇ ಸಮನ ಕಟ್ ಮಾಡಿಕೊಂಡು ಒಂದು ಸೈಡ್ ಕ್ಯಾಪ್ ಹಾಕಿ ಗ್ಲೂಗನಲ್ಲಿ ನಾನು ತೋರಿಸೋ ರೀತಿ ಗಮ್ಮನ್ನು ಸೇರಿಸ್ಕೊಳ್ಳಿ. ನಿಮ್ಮ ಹತ್ರ ಗ್ಲೂಗನ್ ಇಲ್ಲ ಅಂದರೆ ಫೆವಿಕ್ವಿಕ್ನ ಸಹ ಸೇರಿಸ್ಕೋಬೋದು. ಈ ರೀತಿಯಾಗಿ ಕ್ಲೀನಾಗಿ ಅಂಟ್ಕೊಳ್ಳೋ ರೀತಿ ಇದನ್ನು ಒಂದು ಎರಡು ನಿಮಿಷ ಇಟ್ಕೊಂಡ್ರೆ ಸಾಕು, ಅಂಟ್ಕೊಂಡ್ಬಿಡುತ್ತೆ. ಈಗ ಇದಕ್ಕೆ ನೀವು ಸೇಫ್ಟಿ ಪಿನ್ ಆಗಿರ್ಬೋದು ಅಥವಾ ಹೇರ್ ಪಿನ್ ಆಗಿರ್ಬೋದು, ಯು ಪಿನ್ಗಳಾಗಿರ್ಬೋದು, ಪೆನ್ ಡ್ರೈವ್ ಆಗಿರ್ಬೋದು, ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಟ್ರಾವೆಲ್ ಮಾಡಬೇಕಾದ್ರೆ ಕ್ಯಾರಿ ಮಾಡೋದಕ್ಕೂ ಸಹ ತುಂಬಾ ಸುಲಭ ಆಗುತ್ತೆ, ಕ್ಲೀನಾಗಿ ಗಟ್ಟಿಯಾಗಿ ಕೂತಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದಂತೂ ಬೆಸ್ಟ್ ಟಿಪ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಸ್ವೀಟ್ ಬಾಕ್ಸ್ ಆಗಿರ್ಬೋದು ಅಥವಾ ನೀವು ಮಶ್ರೂಮ್ ಎಲ್ಲ ತಂದರೆ ಬಾಕ್ಸ್ ಬರುತ್ತಲ್ಲ, ಆ ಬಾಕ್ಸ್ ಇದ್ದರೆ ಇದಿನ್ನೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ನನಗೆ ಆ ಬಾಕ್ಸ್ ಸಿಕ್ಕಲಿಲ್ಲ, ಹಾಗಾಗಿ ಈ ರೀತಿ ಸ್ವೀಟ್ ಬಾಕ್ಸಲ್ಲೇ ತೋರಿಸ್ತಾ ಇದ್ದೀನಿ. ಈ ಸ್ವೀಟ್ ಬಾಕ್ಸ್ಗೆ ಈ ರೀತಿ ಕ್ಯಾಪ್ಗಳಿಗೆ ಟೂ ಸೈಡ್ ಟೇಪನ್ನು ಹಾಕಿ ಆರು ಕ್ಯಾಪ್ಗಳನ್ನ ಈ ರೀತಿ ಅಂಟಿಸ್ಕೊಳ್ತಾ ಇದ್ದೀನಿ. ಇದನ್ನು ಈ ರೀತಿ ಅಂಟಿಸ್ಕೊಂಡ್ಮೇಲೆ ಇದ್ರ ಒಳಗಡೆಗೆ ಮೊಟ್ಟೆಗಳನ್ನ ಇಟ್ಟರೆ ಕ್ಲೀನಾಗಿ ಸ್ಟೋರ್ ಮಾಡ್ಕೋಬೋದು. ಮೊಟ್ಟೆಗಳು ಒಡೆದೋಗುತ್ತೆ ಅಥವಾ ಅಳ್ಳಾಡುತ್ತೆ ಅನ್ನುವಂತಹ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇರೋದಿಲ್ಲ. ಅದರಲ್ಲೂ ಸಹ ಮಶ್ರೂಮ್ ಬಾಕ್ಸಲ್ಲಂತೂ ಈ ರೀತಿಯಾಗಿ ಮಾಡಿಕೊಂಡ್ರೆ ಕ್ಯಾಪ್ ಹಾಕೋದಕ್ಕೂ ಸಹ ತುಂಬಾ ಸುಲಭ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಪಲ್ಲಿ ನಾನಿಲ್ಲಿ ವಾಟ್ರ್ ಬಾಟ್ಲನ್ನ ಒಂದು ಕಡೆ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಕಟ್ ಮಾಡಬೇಕಂದ್ರೆ ಈ ರೀತಿ ಕಟರೆಲ್ಲ ಬರುತ್ತಲ್ಲ, ಅದರಲ್ಲಿ ಎರಡೂ ಸೈಡು ಕಟ್ ಮಾಡಿಕೊಂಡು ಕತ್ರಿಲಿ ಆ ಎಕ್ಸ್ಟ್ರಾಸ್ ಏನಿರುತ್ತೆ ಅದನ್ನು ಕಟ್ ಮಾಡ್ಕೋಬೇಕು. ಮೇಲ್ಗಡೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಬೇಕು, ಕೆಳಗಡೆ ಸ್ವಲ್ಪ ಚಿಕ್ಕದಾಗಿರಬೇಕು. ಆ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಟೂ ಸೈಡ್ ಟೇಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕಿಚನ್ ಸ್ಟವ್ ಹತ್ರ ಇರೋ ಗೋಡೆಗೆ ಅಂಟಿಸ್ಕೊಳ್ತಾ ಇದ್ದೀನಿ. ಗೋಡೆಗಾದರೆ ಟೂ ಸೈಡ್ ಟೇಪ್ ಸ್ವಲ್ಪ ಗಟ್ಟಿಯಾಗಿ ಕೂರುತ್ತೆ, ಟೈಲ್ಸ್ಗಾದರೆ ಪದೇ ಪದೇ ಜಾರ್ತಾ ಇರುತ್ತೆ. ಹಾಗಾಗಿ ಟೈಲ್ಸ್ಗೆ ಹಾಕೋರಾದರೆ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತಹ ಗಮ್ಮನ್ನು ಹಾಕೊಳ್ಳಿ. ನಾನು ಗೋಡೆಗೆ ಹಾಕಿರೋದ್ರಿಂದ ಗ್ರಿಪ್ಪಾಗೆ ಕೂತಿದೆ. ಇದಕ್ಕೆ ನೀವು ಲೈಟರ್ನ ಹ್ಯಾಂಗ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಲೈಟರ್ ಕೈಗೆ ಸಿಗುತ್ತೆ. ಸೊ ಮುಂದಿನ ಟಿಪ್ಪಲ್ಲಿ ನಾನಿಲ್ಲಿ ಒಂದು ಸ್ವಲ್ಪ ದೊಡ್ಡದಾಗಿರುವಂತಹ ವಾಟರ್ ಬಾಟಲ್ ಕ್ಯಾಪನ್ನು ತೊಗೊಂಡಿದ್ದೀನಿ. ಈ ವಾಟರ್ ಬಾಟಲ್ ಕ್ಯಾಪ್ಗೆ ಟೂ ಸೈಡ್ ಇರುವಂತಹ ಟೇಪನ್ನು ಹಾಕ್ಕೊಂಡು ಈ ರೀತಿ ಬಾಗ್ಲಿಂದೆಗೆ ಇದನ್ನು ನಾವು ಅಂಟಿಸ್ಕೋಬೇಕು. ಈ ರೀತಿ ಡೋರಿಂದ ಇರುವಂತಹ ಗೋಡೆಗೆ ಕ್ಯಾಪನ್ನ ಅಂಟಿಸ್ಕೊಳ್ಳೋದ್ರಿಂದ ನಾವು ಡೋರ್ನ ತಳ್ಳಿದಾಗ ಅಥವಾ ಮಕ್ಕಳಿದ್ರೆ ಮಕ್ಕಳು ಪದೇ ಪದೇ ಡೋರ್ನ ಹಾಕೋದು ಓಪನ್ ಮಾಡೋದು ಮಾಡ್ತಾ ಇರ್ತಾರೆ. ಆಗ ಗೋಡೆಗೆ ಟಚ್ ಆಗೋದಿಲ್ಲ, ಗೋಡೆಗಳು ಸಹ ಕ್ರ್ಯಾಕ್ ಆಗೋದಿಲ್ಲ. ಸೊ ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಮ್ಮನೇಲಿ ಆಲ್ರೆಡಿ ಡೋರ್ ಕೆಳಗಡೆ ಈ ರೀತಿಯಾಗಿ ಹಾಕ್ಸಿದ್ದಾರೆ, ಆದರೂ ಇದು ಇಲ್ಲದೇ ಇರೋರ ಮನೆಗೆ ಯೂಸ್ ಆಗುತ್ತೆ ಅಂತ ಈ ಒಂದು ಟಿಪ್ಸ್ನ ಮಾಡಿ ತೋರಿಸಿದ್ದೀನಿ. ಏನಾದರೂ ಈ ಕ್ಯಾಪ್ ಪದೇ ಪದೇ ಬೀಳ್ತಾ ಇದೆ ಅಂತ ಅನಿಸಿದ್ರೆ ಆ ಟೂ ಸೈಡ್ ಟೇಪಿಗೆ ಸ್ವಲ್ಪ ಫೇವಿಕ್ವಿಕ್ನ ಹಾಕಿ ಅಂಟಿಸ್ಕೊಳ್ಳಿ, ಆಗ ಗಟ್ಟಿಯಾಗಿ ಕೂರುತ್ತೆ. ನೆಕ್ಸ್ಟ್ ಟಿಪ್ಪಲ್ಲಿ ನಾನು ಒಂದು ಕಾಯ್ದು ಕಂಠ ಬರುತ್ತಲ್ಲ ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಅಗಲವಾಗಿರುವಂತಹ ಒಂದು ಕ್ಯಾಪನ್ನು ತೊಗೊಂಡಿದ್ದೀನಿ. ಅಂದರೆ ನೀವು ಈ ಮಿಲ್ಕೆಲ್ಲ ತೊಗೊಂಡಾಗ ಕ್ಯಾಪ್ ಇರುತ್ತಲ್ಲ, ಅದಾದರೆ ಸ್ವಲ್ಪ ಅಗಲವಾಗಿರುತ್ತೆ. ಅದಕ್ಕೆ ಈ ರೀತಿ ಗ್ಲೂಗನನ್ನು ಹಾಕ್ಕೊಂಡು ಇದ್ರ ಮೇಲ್ಗಡೆಗೆ ಕಂಠನ ಇಟ್ಟು ಅಂಟಿಸ್ಕೋಬೇಕು. ಗ್ಲೂಗನ್ ಇಲ್ಲ ಅಂತಂದರೆ ಫೆವಿಕ್ವಿಕ್ನ ಹಾಕಿ ಸಹ ನೀವು ಅಂಟಿಸ್ಕೋಬೋದು. ಸ್ವಲ್ಪ ಈ ರೀತಿಯಾಗಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಆಗ ತೆಂಗಿನಕಾಯಿ ಅದಕ್ಕೆ ಗಟ್ಟಿಯಾಗಿ ಅಂಟ್ಕೊಳ್ಳುತ್ತೆ. ಈ ರೀತಿಯಾಗಿ ಮಾಡಿಕೊಂಡು ಇದಕ್ಕೆ ಇವಾಗ ಮತ್ತೆ ಇನ್ನೊಂದು ಕ್ಯಾಪನ್ನು ನಾನು ಸ್ವಲ್ಪ ಹೋಲ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೂ ಸಹ ಗ್ಲೂಗನ್ನ ಹಾಕಿ ಇದಕ್ಕೆ ಅಂಟಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಧ್ಯ ಮಾತ್ರ ಒಂದು ಹೋಲ್ನ ಮಾಡ್ಕೊಂಡಿದ್ದೆ ಮುಂಚೆನೇ, ಹಾಗಾಗಿ ಹೋಲ್ನ ಮಾಡಿಲ್ಲ. ಈಗ ಇಲ್ಲಿ ನಾನು ಪಿನ್ನಲ್ಲಿ ಸಣ್ಣ ಸಣ್ಣದಾಗಿ ಎಲ್ಲ ಕಡೆಗೂ ಸಹ ಇದನ್ನು ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ನಾವು ಗಂಧದ ಕಡ್ಡಿ ಎಲ್ಲ ಸಿಕ್ಸೋದಕ್ಕೆ ಎಷ್ಟು ದಪ್ಪ ಹೋಲ್ ಬೇಕಾಗುತ್ತೆ ಅಷ್ಟು ದಪ್ಪ ಈ ರೀತಿಯಾಗಿ ಹೋಲ್ ಮಾಡ್ಕೊಬೇಕು. ಈ ರೀತಿಯಾಗಿ ಹೋಲ್ ಮಾಡಿಕೊಂಡು ಇದನ್ನು ತುಳಸಿ ಕಟ್ಟೆ ಅಥವಾ ಬಾಗಿಲ ಹತ್ರ ಗಂಧದ ಕಡ್ಡಿನ ಸಿಗಿಸ್ತೀರಲ್ವ, ಅವರು ಈ ರೀತಿಯಾಗಿ ಮಾಡಿ ಗಂಧದ ಕಡ್ಡಿನ ಇದಕ್ಕೆ ಸಿಕ್ಸೋದ್ರಿಂದ ಅದರಲ್ಲಿ ಬೀಳುವಂತಹ ಧೂಳು ಈ ಕಾಯಿ ಕಂಠ ಒಳಗಡೆ ಬೀಳುತ್ತೆ. ಆಗ ಈಸಿಯಾಗಿ ನೀವು ಕ್ಲೀನ್ ಮಾಡ್ಕೊಬೋದು. ಸೊ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ಟಿಪ್ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.